Hello everyone, today's our topic is ಹತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ, ಕನ್ನಡ ಗದ್ಯ ಭಾಗ ಎರಡು, asi masi krishi ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿರಿ. ಒಬ್ಬೊಬ್ಬರು, ಒಬ್ಬ ಪ್ಲಸ್ ಒಬ್ಬರು ಲೋಪಸಂಧಿ. ಸರ್ವಾಧಿಕಾರಿ, ಸರ್ವ ಪ್ಲಸ್ ಅಧಿಕಾರಿ ಸವರ್ಣದೀರ್ಘ ಸಂಧಿ. ಬೆನ್ನು ಲೂಬು, ಬೆನ್ನ ಪ್ಲಸ್ ಎಲುಬು ಲೋಪಸಂಧಿ. ಸತ್ಯಾಗ್ರಹ, ಸತ್ಯ ಪ್ಲಸ್ ಆಗ್ರಹ ಸವರ್ಣದೀರ್ಘ ಸಂಧಿ. ಕೆಳಗಿನ ಪದಗಳಿಗೆ ವಿರೋಧಾರ್ಥಕ ಪದಗಳನ್ನು ಬರೆಯಿರಿ. ಪ್ರಗತಿ ವಿಗತಿ, ಅವಲಂಬನೆ ನಿರಾವಲಂಬನೆ, ಪ್ರಬಲ ದುರ್ಬಲ, ಸತ್ಪರಿಣಾಮ ದುಷ್ಪರಿಣಾಮ, ಆಶಾವಾದಿ ನಿರಾಶಾವಾದಿ, ಅತಿವೃಷ್ಟಿ ಅನಾವೃಷ್ಟಿ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ವರ್ಷ ವರುಷ, ಭೂಮಿ ಭೂಮಿ, ಕತೆ ಕಥಾ, ಬೇಸಾಯ ವ್ಯವಸಾಯ, ಕಾರ್ಯ ಕಜ್ಜ, ಕಾವ್ಯ ಕಬ್ಬ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಅಸಿ ಯುದ್ಧ, ಮಸಿ ಸಾಹಿತ್ಯ, ಕ್ರಿಮಿಕೀಟ ಜೋಡಿನುಡಿ, ದೊಡ್ಡ ದೊಡ್ಡ ದ್ವಿರುಕ್ತಿ, ಯುದ್ಧ ಜುದ್ಧ, ಶ್ರೀ ಸ್ತ್ರೀ, ಯೋಧ ರಕ್ಷಣೆ, ರೈತ ಬೇಸಾಯ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಉತ್ಪ್ರೇಕ್ಷೆ, ರಾಜಕಾರಣಿಗಳ ಭಾಷಣಗಳು ಉತ್ಪ್ರೇಕ್ಷೆಯಿಂದ ತುಂಬಿರುತ್ತವೆ. ಸತ್ಪರಿಣಾಮವನ್ನು, ಹಿರಿಯರ ನಡೆ ನುಡಿಗಳು ಕಿರಿಯರ ಮೇಲೆ ಸತ್ಪರಿಮಾ ಸತ್ಪರಿಮಾಣವುಂಟು ಮಾಡುವಂತಿರಬೇಕು. ಸತ್ಯಾಗ್ರಹ, ನಾನಾ ಬೇಡಿಕೆಗಳಿಗಾಗಿ ದಿನವೂ ಸತ್ಯಾಗ್ರಹ ನಡೆಯುತ್ತಲೇ ಇರುತ್ತದೆ. ಸೆಣಸು, ಕೃಷಿಕರು ನಿಸರ್ಗದೊಡನೆ ನಿರಂತರ ಸೆಣಸುತ್ತಿರುತ್ತಾರೆ. ಉಪೇಕ್ಷೆ, ಸಮಾಜದಲ್ಲಿರುವ ಯಾರನ್ನೂ ಉಪೇಕ್ಷಿಸಬಾರದು. Please like, share and subscribe to my channel. Thank you.